ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರುತಿ. ಇವತ್ತು ಬಂದೀನಿ ಒಂದು ರೆಸಿಪಿಯೊಂದಿಗೆ. ಅದು ಏನಪ್ಪ ಅಂದ್ರೆ ಮೆಂತೆ ಕಾಳಿನ ಚಟ್ನಿ ಪುಡಿ. ಎಲ್ಲನೂ ಶೇಂಗಾ ಚಟ್ನಿ ಪುಡಿ ಮತ್ತು ಗುರೆಳ್ಳು ಚಟ್ನಿ ಪುಡಿ, ಹುರ್ಗಡ್ಡೆ ಚಟ್ನಿ ಪುಡಿನ ನಾವು ಕೇಳಿದ್ದೀವಿ. ಮೆಂತೆ ಚಟ್ನಿ ಪುಡಿನ ಕೇಳಿಲ್ಲ ಅಲ್ಲ, ಡಿಫ್ರೆಂಟ್ ಐತಿ. ಯಾಕಪ್ಪ ಅಂದ್ರೆ ಮೆಂತೆ ಕಾಳನ್ನು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು ಅಂತ ಹೇಳ್ತಾರೆ ರೀ. ವೆಯ್ಟ್ ಲಾಸ್ ಆಗಕ್ಕೆ, ಡಿಟಾಕ್ಸ್ ಮಾಡೋಕೆ, ಮತ್ತು ವೀಕ್ ಆಗಿದ್ವಿ ಅಂತ ಹೇಳಿದ್ರೆ, ಮಸಲ್ಸ್ ಏನಾರ ವೀಕ್ ಆಗಿದ್ವು ಅಂದ್ರೆ, ಮತ್ತು ಹೇರ್ ಲಾಸ್ ಆಗಕತ್ತಿತ್ತು, ಎದೆ ಹಾಲು ಹೆಚ್ಚಬೇಕು ಅಂತೇಳಿ ಅಂದಿದ್ರೆ ನಾವು
ಮೆಂತೆ ಕಾಳಿನ ನೀರನ್ನು ರಾತ್ರಿ ನೆನೆ ಹಾಕಿ ಮೆಂತೆ ಕಾಳುಗಳನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವಿಸಬೇಕಾಗುತ್ತೆ. ಕೆಲವೊಂದು ಸಲ ನೆನಪಾಗುತ್ತೆ, ಕೆಲವೊಂದು ಸಲ ಆಗೋದಿಲ್ಲ. ಹಂಗಾಗಿ ನಾವು ಏನು ಅದನ್ನು ಫಾಲೋ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಒಂದು ಐಡಿಯಾ ತೊಗೊಂಬಂದಿದ್ದೀನಿ. ಮೆಂತೆ ಕಾಳುಗಳನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಕಹಿ ಅಂಶ ಇರ್ತೈತಲ್ರಿ, ಅದಕ್ಕಾಗಿ. ಅದಾದಮೇಲೆ ಚಂದನಾಗಿ ಒಂದು ಬಾಣಲೆ ಇಟ್ರಿ. ಆಮೇಲೆ ಮೆಂತೆ ಕಾಳುಗಳನ್ನ ಹಾಕಿ ಚೆಂದಾಗಿ ರೋಸ್ಟ್ ಮಾಡ್ಕೊಳ್ರಿ. ಅಂದರೆ ಜಲ್ದಿ ಸೀದೋಗುತ್ತೆ, ಸ್ವಲ್ಪ ಘಮ ಅನ್ನೋ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಚೆಂದಾಗಿ ರೋಸ್ಟ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಕಹಿ ಇರುತ್ತಲ್ವ, ಜಾಸ್ತಿ ಮಾಡಿಬಿಟ್ವಿ ಅಂದರೆ ತಿನ್ನೋಕ್ಕಾಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಸ್ವಲ್ಪ ಸ್ವಲ್ಪ ಮೆಂತ್ಯ ಕಾಳುಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಒಂದು ಅಳತೆಯಷ್ಟು ಕಪ್ಗೆ ಅಳತೆಯಷ್ಟು ನಾನು ಮೆಂತ್ಯ ಕಾಳುಗಳನ್ನ ತೊಗೊಂಡಿದ್ದೀನಿ. ನೋಡಿ, ಉರಿತಾ ಉರಿತಾನೆ ಕಲರ್ ಚೇಂಜ್ ಆಗ್ತಾನೆ ಬಂತು. ಈ ರೀತಿಯಾಗಿ ಸಣ್ಣಾಗಿ ಇಡಬೇಕು, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಚೆಂದಾಗಿ ಹುರ್ಕೊಳ್ರಿ. ನೋಡ್ತಾನೆ ಕಲರ್ ಯಾವ ಥರ ಚೇಂಜ್ ಆಯ್ತು ಅಂತ ನೀವೇ ನೋಡ್ಬೋದು. ನೋಡಿರಿ, ಚಟಪಟ ಅಂತ ಸಿಡಿಯುತ್ತಿದೆ ಆ್ಯಕ್ಚುಲಿ. ಹಂಗೆ ಸಿಡಿಯೋವರೆಗೂ ಚೆಂದಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಬ್ರೌನ್ ಕಲರಲ್ಲಿ ಸ್ವಲ್ಪ ಬರಬೇಕು. ಆವಾಗ ಗ್ಯಾಸನ್ನು ನಾವಿಲ್ಲಿ ಆಫ್ ಮಾಡ್ಕೊಳ್ಬಹುದು. ಅದಾದಮೇಲೆ ಸ್ವಲ್ಪ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಮೆಂತ್ಯ ಕಾಳುಗಳನ್ನ ಹಾಕಿ ಟೇಸ್ಟಿಗಂತೇಳಿ ನಾನು ಒಂದೆರಡು ಶೇಂಗಾ ಬೀಜಗಳನ್ನ ಹಾಕಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿಗಳನ್ನ ಕೂಡ ನಾನಿಲ್ಲಿ ಹಾಕಿದ್ದೀನಿ ಟೇಸ್ಟಿಗೋಸ್ಕರ. ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಫ್ಲೇವರಿಗೋಸ್ಕರ ನಾನಿಲ್ಲಿ ಸ್ವಲ್ಪ ಜೀರಿಗೆ ಕಾಳುಗಳನ್ನ ಕೂಡ ಸೇರಿಸ್ತೀನಿ. ಈಗ ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ನಾನಿಲ್ಲಿ ಹಾಕ್ಕೊಂಡು ಎರಡು ರೌಂಡ್ ಮಿಕ್ಸಿನ ಇಲ್ಲಿ ಹೊಡ್ಸ್ಕೊಂಡು ಬರಬೇಕಾಗುತ್ತೆ. ಚೆನ್ನಾಗಿ ಮೆತ್ತಗೆ ಮಾಡ್ಕೊಳ್ಬೇಕು. ಜೀರಿಗೆನೂ ಕೂಡ ಸೇರಿಸ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನೋಡಿ, ನಾನಿಲ್ಲಿ ಎರಡು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ನೈಸ್ ಪುಡಿ ಥರ ಆಗುತ್ತೆ. ಇದನ್ನು ನೀವು ರೊಟ್ಟಿ ಮತ್ತು ಅನ್ನ, ಬಿಸಿ ತುಪ್ಪ ಇದರಲ್ಲಿ ಕೂಡ ನಾವು ಊಟ ಮಾಡ್ಕೊಳ್ಬಹುದು. ಸ್ವಲ್ಪ ಕಹಿ ಇರುತ್ತೆ, ಆದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಅದಕ್ಕಾಗಿ ಟಾನಿಕ್ ಮತ್ತು ಮಾತ್ರೆಗಳನ್ನು ಸೇವಿಸೋ ಬದಲು ದಿನದಲ್ಲಿ ಇದು ಹೆಲ್ದಿಯೊಂದಿಗೆ ನಮಗೆ ಶಕ್ತಿ ಕೂಡ ಕೊಡುತ್ತೆ. ನಮ್ಮದು ಏನು ಫುಡ್ ರೂಟೀನ್ ಇರುತ್ತಲ್ವ, ಅದರಲ್ಲಿ ಒಂದು ಹಾಫ್ ಟೀ ಸ್ಪೂನಷ್ಟು ನಾವು ಸೇರಿಸ್ಕೊಳ್ತಾ ಬಂದರೆ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಇಂತಹ ಹೆಲ್ದಿ ರೆಸಿಪಿಗಳು ಬೇಕು ಅಂದರೆ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.